ನಮಸ್ಕಾರ, ನಾನು ಮಹೇಶ್ ನಾಯಕ್, ನಮ್ಮ ಕರ್ನಾಟಕ ಸೇನೆ ಜಿಲ್ಲಾಧ್ಯಕ್ಷ, ವಿಜಯಪುರ. ಇವತ್ತು ಸಮಸ್ತ ಕರ್ನಾಟಕದ ಜನತೆಗೆ, ಕನ್ನಡಿಗರಿಗೆ 70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಇಡೀ ಕನ್ನಡಿಗರು ಕರ್ನಾಟಕದಾದ್ಯಂತ ಸಂಭ್ರಮದ ಹಬ್ಬವನ್ನು, ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಿರುವಾಗ, ಮಹಾರಾಷ್ಟ್ರದ ಕೆಲ ಪುಂಡರು, MES ಪುಂಡರು ಇವತ್ತು ಕಾರಾಳ ದಿನವನ್ನು ಆಚರಣೆ ಮಾಡುವಂಥದ್ದು, ಅದನ್ನು ಬಹಿರಂಗವಾಗಿ ರ್ಯಾಲಿ ಮುಖಾಂತರ ಪೊಲೀಸ್ ಬಂದೋಬಸ್ತ್ ಜೊಂದಿಗೆ ಇವತ್ತು ಕಾರಾಳ ದಿನವನ್ನು ಆಚರಣೆ ಮಾಡಿ ರ್ಯಾಲಿ ಮಾಡ್ತಾರಂದ್ರೆ ನಾವು ಯಾವ ರಾಜ್ಯದಲ್ಲದೀವಿ ಅನ್ನೋದಕ್ಕೆ ಮತ್ತೇನು ಬೇಕಾಗಿದೆ ಸಾಕ್ಷಿ ಅಂತ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಹಬ್ಬ ಆಚರಣೆ ಮಾಡಬೇಕಾದ್ರೆ ನಮ್ಮನ್ನು ವಿರೋಧ ಮಾಡುವಂಥದ್ದ ನೀತಿಯನ್ನು ಇವತ್ತು ಜಿಲ್ಲಾಡಳಿತರ ಎದುರುಗಡೆ ಬಹಿರಂಗವಾಗಿ ರ್ಯಾಲಿ ಮೂಲಕ ಅದನ್ನು ತೋರಿಸ್ಕೊಡ್ತಾರಂದರೆ ಜಿಲ್ಲಾಡಳಿತ ಕೈ ಕಟ್ಕೊಂಡು ಕೂತಿದೆಯಾ? ಕರ್ನಾಟಕ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ? ಜನಪ್ರತಿನಿಧಿಗಳು ಏನು ಬೆಂಬಲಕ್ಕೆ ನಿಂತಿದ್ದಾರ ಅಂಥವರಿಗೆ? ಆ ಆ ಕ್ಷೇತ್ರದ ರಾಜಕಾರಣಿಗಳೇನು ಅವರು ಬೆಂಬಲಕ್ಕೆ ನಿಂತಿರ್ತಾರ? ಏನು ಗೊತ್ತಾಗ್ತಾ ಇಲ್ಲ. ಇವತ್ತು ಯಾವುದೇ ಕೂಡ ಅಲ್ಲಿ ಕಾರಾಳ ದಿನಗಳನ್ನು ಆಚರಣೆ ಮಾಡೋಕ್ಕೆ ಬಿಡಲ್ಲಂತ ಒಂದು ಸ್ಟೇಟ್ಮೆಂಟ್ಗಳನ್ನು ಜಿಲ್ಲಾಡಳಿತ ನಮ್ಮ ಕನ್ನಡಿಗರ ಹೋರಾಟಗಾರರಿಗೆ ಹೇಳುವುದರ ಮೂಲಕ ಹೇಳಿದರೂ ಕೂಡ, ಇವತ್ತು ಅವರ ಸಮ್ಮುಖದಲ್ಲೇ ಒಂದು ಬಹಿರಂಗವಾಗಿ ರ್ಯಾಲಿಯನ್ನು ಮಾಡುವುದರ ಮೂಲಕ ಇವತ್ತು ಕಾರಾಳ ದಿನವನ್ನು ಆಚರಣೆ ಮಾಡ್ತಾರಂದರೆ ಎಲ್ಲಿದೆ ಕಾನೂನು ವ್ಯವಸ್ಥೆ? ಏನಾಗ್ತಿದೆ? ಸರ್ಕಾರ ಏನು ಮಾಡ್ತಿದೆ ಅನ್ನೋದಕ್ಕೆ ಖಡಾಖಂಡಿತವಾಗಿ ಇದನ್ನು ವಿರೋಧಿಸ್ತೀವಿ. ಇದನ್ನು ನಾವು ಕನ್ನಡಿಗರು ಯಾವುದೇ ಕಾಲಕ್ಕೂ ಸಹಿಸ್ಕೊಳ್ಳಲ್ಲ. ಇದು ಕನ್ನಡಿಗರಿಗೆ ಧಕ್ಕೆ ತಂದಿದೆ ಅಂತ ನಾನು ಸ್ಪಷ್ಟವಾಗಿ ಹೇಳೋದರ ಮೂಲಕ, ಇವತ್ತು ಅದನ್ನು ಯಾರು ಅದನ್ನು ಪರವಾನಗಿ ಇಲ್ಲದೆ ಯಾರು ಮಾಡಿದರು ಅಂಥವ್ರ ವಿರುದ್ಧ ಕಾನೂನು ಸುವ್ಯವಸ್ಥೆಯಲ್ಲಿ ಕಟ್ಟುನಿಟ್ಟಿನ ಕ್ರಮ ಜರುಗಿಸಬೇಕು. ಇನ್ನೊಂದು ವಿಷಯದಲ್ಲಿ ಇವತ್ತು ಕಾನೂನನ್ನು ರಕ್ಷಣೆ ಮಾಡುವಂಥ ಪೊಲೀಸ್ ಇಲಾಖೆ, ಅಂಥ ಇಲಾಖೆ ಸಾಕಷ್ಟು ಗೌರವ ಇರುವಂಥ ಆ ಇಲಾಖೆಗೆ ಗೌರವದಿಂದ ನಾವು ಕಾಣ್ತೀವಿ. ಯಾಕಂದರೆ ಹಗಲು ರಾತ್ರಿ ತಮ್ಮ ಕರ್ತವ್ಯವನ್ನು ನಿಭಾಯಿಸಲಿಕ್ಕೆ ಸಾಕಷ್ಟು ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡು ಹಗಲು ರಾತ್ರಿ ನಮ್ಮ ರಕ್ಷಣೆಗೆ ನಿಲ್ಲುವಂಥ ಒಂದು ಇಲಾಖೆಯ ಒಬ್ಬ ಅಧಿಕಾರಿ ಶುಭಂ ಅನ್ನುವ ಒಬ್ಬ ನಾಡದ್ರೋಹಿ ಅಂಥ ನಾಡದ್ರೋಹಿಯ ಸೆಲ್ಫಿಯನ್ನು ಅವ್ರ ಜೊತೆ ನಿಂತ್ಕೊಂಡು ಕಪ್ಪು ಬಟ್ಟೆ ಧರಿಸಿಕೊಂಡ ನಾಡದ್ರೋಹಿಯ ಜೊತೆ, ಶುಭಂ ಸಳಕೆ ಅನ್ನುವಂಥ ನಾಡದ್ರೋಹಿಯ ಜೊತೆ ಕಪ್ಪು ಬಟ್ಟೆ ಹಾಕ್ಕೊಂಡು ಪ್ರದರ್ಶನ ಮಾಡಬೇಕಾದ್ರೆ ಅಂಥವ್ರ ಜೊತೆ ನಿಂತ್ಕೊಂಡು ಇವನು CPI police ಇಲಾಖೆಗೆ ಒಂದು ಕಳಂಕ ಅಂದರೂ ಪರವಾಗಿರ್ಲಿಕ್ಕಿಲ್ಲ. ಯಾಕಂದರೆ ಅಂಥ ನಾಡದ್ರೋಹಿಯ ಜೊತೆ ನಿಂತ್ಕೊಂಡು ಇವತ್ತು ಸೆಲ್ಫಿಯನ್ನು ತೆಗೆದುಕೊಂಡು ಕನ್ನಡಿಗರನ್ನ ಅವಮಾನ ಮಾಡ್ತಾನೆ ಅಂತ ನಾನು ಸ್ಪಷ್ಟವಾಗಿ ಹೇಳ್ಬೋದು. ಇಂಥ ನಾಡದ್ರೋಹಿ ಜೊತೆ ನಿಂತ್ಕೊಂಡು ಯಾಕೆ ನೀವು ನಾಡದ್ರೋಹಿನ? ಅಂಥವ್ರನ್ನ ಹೆಡೆಮುರಿ ಕಟ್ಟಬೇಕಾದಂಥ ದಕ್ಷ ಅಧಿಕಾರಿಗಳನ್ನ ಅಂತ ನಾವು ಗೌರವಿಸಬೇಕಾದ್ರೆ ನೀವು ಅಂಥವ್ರ ಜೊತೆಗೆ ನಿಂತ್ಕೊಂಡು ಸೆಲ್ಫಿ ಹಾಕೋತೀರಂದ್ರೆ ಅವರು ನಾಳೆ ಇನ್ನೆಲ್ಲ ಏನು ಮಾಡಲಿಕ್ಕಿಲ್ಲ ಅಂತ ನಾವು ಒಂದು ಪ್ರಶ್ನೆ ನಿಮಗೆ ಕೇಳಬೇಕಾಗತ್ತೆ. ಅದಕ್ಕೆ ಏನಿ ಮಿರ್ಚಿ, ಖಾಲಿ ಮಿರ್ಚಿ ಅಂತ ಏನು CPI ಇದ್ದಾರೆ, ಇವರು ಆ ಇಲಾಖೆಗೆ ಇರಲಿಕ್ಕೆ ಲಾಯಕರಲ್ಲ. ಯಾಕೆಂದರೆ ಇವತ್ತು ನಾನು ಸ್ಪಷ್ಟವಾದಂಥ ಈ ಮಾತನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಅಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವಂಥ ನೀವೇ ಇವತ್ತು ಬೇಲಿನೇ ಎದ್ದು ಹೊಲವನ್ನು ಮೈದಂಗೆ ಆಗತ್ತೆ, ಅಂಥವರಿಗೆ ತಾವೇ ಕೂಡ ಪ್ರೋತ್ಸಾಹ ಮಾಡ್ದಂಗೆ ಆಗತ್ತೆ. ಇದನ್ನು ಖಡಾಖಂಡಿತವಾಗಿ ಖಂಡಿಸ್ತೀವಿ. ಇವರು ಯಾರಿದ್ದಾರೆ CPI ಏನಿದ್ದಾರೆ ಎತ್ತ, ಅವ್ರನ್ನ ಕೂಡಲೇ ಇಲಾಖೆ ಅವ್ರ ಬಗ್ಗೆ ತನಿಖೆ ನಡೆಸಬೇಕು. ಕೂಡಲೇ ಈ ಮನುಷ್ಯಾಗ ಅವ್ರ ಜೊತೆ ಮಹಾರಾಷ್ಟ್ರಕ್ಕೆ ಕಳಿಸ್ಬಿಡ್ರಿ, ಅವನು ಅಲ್ಲೇ ನೌಕರಿ ಮಾಡಲಿ. ನಮ್ಮ ಸರ್ಕಾರದ ನೌಕರಿ ತಗೊಂಡು ನಮ್ಮ ಸರ್ಕಾರದಲ್ಲಿ, ನಮ್ಮ ಸರ್ಕಾರದ ಅಡಿಯಲ್ಲಿ ನಮ್ಮ ರಾಜ್ಯದಲ್ಲಿ ಇದ್ಕೊಂಡು ಇವರು ಮಹಾರಾಷ್ಟ್ರಗರಿಗೆ ಬೆಂಬಲ ಕೊಡ್ತೀರಾ? ಅದಕ್ಕೆ ಇಂಥ ಅಧಿಕಾರಿಗಳು ಕಾನೂನು ವ್ಯವಸ್ಥೆ ಕಾಪಾಡಲಿಕ್ಕೆ ಲಾಯಕ್ಕಿಲ್ಲ. ನಾನು ಸ್ಪಷ್ಟವಾಗಿ ಹೇಳ್ತಿದ್ದೀನಿ, ಇವರು ನಾಲಾಯಕರು ಅಂತ. ಅದಕ್ಕೆ ಇವತ್ತು ಒಬ್ಬ ಅಧಿಕಾರಿದಿಂದ ಇಡೀ ಪೊಲೀಸ್ ಇಲಾಖೆಗೆ ಕೆಟ್ಟ ಹೆಸರು ಬಂದಂತಾಗಿದೆ. ಅದಕ್ಕೆ ಇವತ್ತು ಖಡಾಖಂಡಿತವಾಗಿ ಮಾನ್ಯರಲ್ಲಿ, ಆ ಆಯುಕ್ತರಲ್ಲಿ, ಪೊಲೀಸ್ ಇಲಾಖೆ ಆಯುಕ್ತರಲ್ಲಿ ನಂದೊಂದು ಮನವಿ, ಇಂಥವ್ರನ್ನ ಕೂಡಲೇ ವಿಚಾರಿಸಿ ಕನ್ನಡಿಗರ ಭಾವನೆಗೆ ಧಕ್ಕೆಯನ್ನು ಉಂಟು ಮಾಡಿದಂಥ ಈ ಅಧಿಕಾರಿಗೆ ಕೂಡಲೇ ವಿಚಾರಿಸಿ ವಿಚಾರಣೆ ಮಾಡಿ ಅವರಿಗೆ ಖಾಯಂ ಡಿಸ್ಮಿಸ್ ಕೊಟ್ಬಿಡ್ರಿ, ಪರವಾಗಿಲ್ಲ. ಯಾಕಂದರೆ ಅವರು ಮಹಾರಾಷ್ಟ್ರದಲ್ಲೇ ಇದ್ಕೊಂಡ್ಬಿಟ್ಟು ಅಲ್ಲೇ ಉಳ್ಕೊಂಡ್ಬಿಡ್ಲಿ, ಪರವಾಗಿಲ್ಲ. ನಮ್ಮ ರಾಜ್ಯ ಸರ್ಕಾರದಲ್ಲಿ ಇದ್ಕೊಂಡ್ಬಿಟ್ಟು ಮಹಾರಾಷ್ಟ್ರಿಗೆ ಬೆಂಬಲ ಕೊಡೋದು ಅದನ್ನು ನಾವು ಖಂಡಿಸ್ತೀವಿ. ಅದಕ್ಕೆ ಅಮಾನತು ಮಾಡೋದು ಅಷ್ಟೇ ಅಲ್ಲ, ಇವ್ರ ಮೇಲೆ ಒಂದು ಸೂಕ್ತವಾದ ಒಂದು ಕ್ರಮ ಜರುಗಿಸ್ಬೇಕಂತ ನಾನು ಕೇಳ್ಕೊತಿದ್ದೀನಿ. ಮತ್ತು ಇನ್ನೊಂದು ವಿಶೇಷವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಮಹಾರಾಷ್ಟ್ರದ ಜನಪ್ರತಿನಿಧಿಗಳು ಮತ್ತು ರಾಜಕಾರಣಿಗಳು ತಾವುಗಳು ರಾಜಕೀಯನ ಮಾಡಿ ಪರವಾಗಿಲ್ಲ, ಆದರೆ ನಾಡು ನುಡಿ ಜಲ ಭಾಷೆಗೆ ಧಕ್ಕೆ ತಂದರೆ ತಮ್ಮ ಹೆತ್ತ ತಾಯಿಗೆ ಧಕ್ಕೆ ಬಂದಂತೆ. ಇದನ್ನು ವಿರೋಧ ಮಾಡುವ ನೀತಿ ನಿಮ್ಮಲ್ಲಿದ್ರ ಇಲ್ಲ ಅಂದರೆ ನೀವು ಯಾರೂ ಕೂಡ ಕನ್ನಡಿಗರಲ್ಲ, ನೀವೆಲ್ಲರೂ ಕೂಡ ನಿಷ್ಠಾವಂತ ರಾಜಕಾರಣಿಗಳಾಗಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಇವತ್ತು ಕನ್ನಡಿಗರ ಭಾವನೆಗೆ ಧಕ್ಕೆ ಬಂದಿದೆ. ಇಡೀ ಕನ್ನಡಿಗರು ನಿಮ್ಮತ್ತ ತಿರುಗಿ ನೋಡುವಂತಾಗಿದೆ. ಇದಕ್ಕೆ ಯಾವುದು ಸೂಕ್ತ ನಿಲುವಿನ ವಿಚಾರದಲ್ಲಿ ತಾವು ಯಾವ ರೀತಿ ಅದನ್ನು ಇದು ಮಾಡ್ತೀರಿ, ಅದನ್ನು ಯಾವ ರೀತಿ ತಾವು ಪರಿಗಣನೆಗೆ ತಗೋತಿರೋ, ಇದಕ್ಕೆ ಸೂಕ್ತವಾದಂಥ ಒಂದು ಕ್ರಮವನ್ನು ಜರುಗಿಸ್ತಿರೋ ಅದು ನಾವು ಕಾದು ನೋಡ್ತೀವಿ. ಇದನ್ನು ತಾವು ಎಲ್ಲೋ ಒಂದು ಕಡೆ ಇದನ್ನು ಗಮನ ಹರಿಸದೆ ಹೋದಲ್ಲಿ ಮುಂದಿನ ದಿನಮಾನಗಳಲ್ಲಿ ಇಡೀ ಕನ್ನಡಿಗರು, ಇಡೀ ನಮ್ಮ ಕನ್ನಡಿಗರ ಹೋರಾಟಗಾರರು ನಾವೇನು ಎಂಬುದನ್ನು ಬೆಳಗಾವಿಗೆ ಬರುವುದರ ಮೂಲಕ ಮುಂದಿನ ದಿನಮಾನಗಳಲ್ಲಿ ತಮ್ಮನ್ನು ತೋರಿಸ್ತೀವಿ ಅನ್ನೋದನ್ನು ನಾವು ಈ ವಿಡಿಯೋ ಮೂಲಕ ಎಚ್ಚರಿಕೆಯನ್ನು ಕೊಡ್ತಿದ್ದೀವಿ. ಅದಕ್ಕೆ ನಮ್ಮ ಭಾವನೆಗೆ ಧಕ್ಕೆಯನ್ನು ಉಂಟು ಮಾಡಿದಂಥ ಈ ಮಹಾರಾಷ್ಟ್ರ ಮತ್ತು ಶಿವಸೇನೆ ಪುಂಡರಿಗೆ ಸರಿಯಾದ ರೀತಿಯಲ್ಲಿ ಕ್ರಮ ಆಗಬೇಕು ಮತ್ತು ಆ ಅಧಿಕಾರಿಗೆ ಸೂಕ್ತ ಒಂದು ಕಾನೂನು ಕ್ರಮ ಜರುಗಿಸಿ ಅವರಿಗೆ ಸ್ಪಷ್ಟವಾದಂಥ ಒಂದು ಅಮಾನತನ್ನು ಮಾಡಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಸಮಸ್ತ ನಾಡಿನ ಜನತೆಗೆ ಧನ್ಯವಾದಗಳು.